Dear friends, welcome to my channel ಬದುಕಿನ ಭರವಸೆಗಳು. ಸಂತ ಶ್ರೀ ಶಿಶುನಾಳ ಶರೀಫರ ಪದ್ಯಗಳ ಓದು ಮತ್ತು ಅರ್ಥವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಇವತ್ತಿನ ಪದ್ಯ ಬಹಳ ಅದ್ಭುತವಾದ ಮತ್ತು ಅರ್ಥಗರ್ಭಿತವಾದ ಪದ್ಯ. ಪದ್ಯದ ಶೀರ್ಷಿಕೆ ಎಲ್ಲರಂಥವನಲ್ಲ ನನ್ನ ಗಂಡ. ಎಲ್ಲರಂಥವನಲ್ಲ ನನ್ನ ಗಂಡ ಬಲ್ಲಿದನು ಪುಂಡ, ಎಲ್ಲರಂಥವನಲ್ಲ ನನ್ನ ಗಂಡ. ಎಲ್ಲರಂಥವನಲ್ಲ ಕೇಳೆ ಸೊಲ್ಲು ಸೊಲ್ಲಿಗೆ ಬೈದು ನನ್ನ ಎಲ್ಲಿಗೋಗಧಾಂಗ ಮಾಡಿಟ್ಟ, ಕಾಲ್ಮುರಿದು ಬಿಟ್ಟ, ಎಲ್ಲರಂಥವನಲ್ಲ ನನ್ನ ಗಂಡ. ಮಾತಾಪಿತರು ಮನೆಯೊಳಿತ್ತಿರಲು ಮನಸೋತು ಮೂವರು ಪ್ರೀತಿ ಗೆಳೆತನ ಮಾತೊಳಿರುತ್ತಿರಲು ಮೈನರೆತು ಮಾಯದಿ ಘಾತವಾಯಿತು ಯೌವನವು ಬರಲು. ದೂತೆ ಕೇಳ್ನಿಮ್ಮವನು ಶೋಭನ ರೀತಿಚಾರವನೆಲ್ಲ ತೀರಿಸಿ ಪ್ರೀತಿಯಲಿ ಮೈಮಾಟ ಮಾಡಿದನೆ ಮಮತೆಯಲಿ ಕೂಡಿದ ಎಲ್ಲರಂಥವನಲ್ಲ ನನ್ನ ಗಂಡ. ಅಕ್ಕ ತಂಗಿಯರಾರು ಮಂದಿಗಳ ಅಗಲಿಸಿದನೈವರು ಕಕ್ಕುಲಾತಿಯ ಅಣ್ಣ ತಮ್ಮಗಳ ನೆದರೆತ್ತಿ ಮೇಲಕ್ಕೆ ನೋಡಗೊಡನೆ ಹತ್ತು ದಿಕ್ಕುಗಳ ಮಾಡಿದನೆ ಮರುಳ ತೆಕ್ಕೆಯೊಳು ಬಿಗಿದಪ್ಪಿ ಸುರತಾನಂದ ಸುಖ ರಸಗುಟ ಕುಕ್ಕಿ ಅಕ್ಕರತಿಯಲಿ ನಗುವನು ತಾ ಬಲು ರಸಿಕನೀತ ಎಲ್ಲರಂಥವನಲ್ಲ ನನ್ನ ಗಂಡ. ತುಂಟ ಸವತಿಯ ಸೊಂಟ ಮುರಿ ಹೊಡೆದ ಒಣಪಂಟ ಮಾತಿನ ಗಂಟು ಕಳ್ಳರ ಮನೆಗೆ ಬರಗೊಡದ 18 ಮಂದಿ ಕುಂಟಲಿಯರ ಹಾದಿಯನು ಕಡಿದ ಕುಂಟ ಕುರುಡಾರೆಂಟು ಮಂದಿ ಗಂಟು ಬಿದ್ದರೆ ಅವರ ಕಾಣುತ ಗಂಟಲಕ್ಕೆ ಗಾಣಾದ ನೇಳಕ್ಕ ತಕ್ಕವನೇ ಸಿಕ್ಕ ಎಲ್ಲರಂಥವನಲ್ಲ ನನ್ನ ಗಂಡ. ಅತ್ತೆ ಮಾವರ ಮನೆಯ ಬಿಡಿಸಿದನೆ ಮತ್ತಲ್ಲಿ ಪ್ರೀತಿಯ ಮಕ್ಕಳೈವರ ಮಮತೆ ಕೆಡಿಸಿದನೆ ಕೈ ಹಿಡಿದು ತಂದು ರತ್ನಜ್ಯೋತಿಯ ಪ್ರಭೆಯೊಳಿರಿಸಿದನೆ ಎತ್ತ ಹೋಗದೆ ಚಿತ್ತ ಅಗಲದೆ ಗೊತ್ತಿನಲ್ಲೇ ಇಟ್ಟು ನನ್ನ ಮುತ್ತಿನ ಮೂಗುತಿಯ ಕೊಟ್ಟಾನೆ ಇನ್ನೆಂಥ ದಿಟ್ಟನೆ ಎಲ್ಲರಂಥವನಲ್ಲ ನನ್ನ ಗಂಡ. ಕಾಂತೆ ಕೇಳೆ ಕರುಣಗುಣದಿಂದ ಎನಗಿಂಥ ಪುರುಷನು ಎಂತೋ ದೊರಕಿದ ಪುಣ್ಯಫಲದಿಂದ. ಕಾಂತೆ ಕೇಳೆ ಕರುಣಗುಣದಿಂದ ಎನಗಿಂಥ ಪುರುಷನು ಬಂದು ದೊರಕಿದ ಪುಣ್ಯಫಲದಿಂದ ಎನ್ನಂತರಂಗದ ಕಾಂತ ಶ್ರೀ ಗುರುನಾಥ ಗೋವಿಂದ. ಕಾಂತೆ ಬಾರೆಂತೆಂದು ಕರೆದೆ ಕಾಂತ ಮಂದಿರದೊಳಗೆ ಒಯ್ದು ಭ್ರಾಂತಿ ಭವದುರಿತವನು ಹರಿಸಿದನೆ ಚಿಂತೆಯನ್ನು ಮರೆಸಿದ ಎಲ್ಲರಂಥವನಲ್ಲ ನನ್ನ ಗಂಡ. ಆತ್ಮೀಯರೇ, ಶಿಶುನಾಳ ಶರೀಫರ ಈ ತತ್ವಪದ ಅದ್ಭುತವಾದದ್ದು ಹೇಗೆ ಅಂದರೆ, ನಮ್ಮೆಲ್ಲರ ನಿತ್ಯದ ಜೀವನವನ್ನು ಮತ್ತು ಆಧ್ಯಾತ್ಮಿಕ ಬದುಕನ್ನು ಇನ್ನೊಂದು ದೃಷ್ಟಿಯಲ್ಲಿ ಅಥವಾ ಮತ್ತೊಂದು ಮಗ್ಗುಲಲ್ಲಿ ನೋಡುವುದನ್ನು ಅಥವಾ ಅರಿಯುವಿಕೆಯನ್ನು ಈ ಎಲ್ಲರಂಥವನಲ್ಲ ನನ್ನ ಗಂಡ ಅನ್ನೋ ತತ್ವಪದ ನಮಗೆ ಕಲಿಸಿಕೊಟ್ಟಿದೆ. ಬನ್ನಿ, ಇಲ್ಲಿ ಗಂಡ ಯಾರು, ಹೆಂಡತಿ ಯಾರು, ಮಕ್ಕಳು ಯಾರು, ಈ ಸಂಬಂಧಗಳ ಅರ್ಥವೇನು, ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ಇಲ್ಲಿ ಗೋವಿಂದ ಭಟ್ಟರು ಗಂಡನಾಗಿ ಶರೀಫರನ್ನು ಯೋಗದ ಮಹಾಮನೆಯಲ್ಲಿ ನಡೆಯಲು ಕಲಿಸಿದರು. ತಪ್ಪಿದಲ್ಲಿ ತಿದ್ದಿದರು, ಬಿದ್ದಲ್ಲಿ ಎಬ್ಬಿಸಿದರು, ಎಡವಿದಲ್ಲಿ ಆಸರೆಯ ಆನುಗೋಲಾಗಿ ಕೈ ಹಿಡಿದರು. ಬಾಳಿನ ಪಾಪ ತಾಪ ವಿಷಯ ವಾಸನೆಯ ಹುಡುಗಾಟ ಬಿಡಿಸಿದರು. ಈ ಅವಸ್ಥೆಯನ್ನೇ ಶರೀಫರು ನಡಿ ನಡೆಯುತ ನನಗಂಡ ನಡಮುರಿದೊದೆನ್ನ ಹುಡುಗಾಟ ಬಿಡಿಸಿ ಅಹುದಹುದೆನಿಸಿದನೆ ಅಂತ ಹಾಡ್ತಾರೆ. ಅರುಹಿನ ಸೀರೆ ಉಡಿಸಿ ಕಕ್ಕುಲಾತಿಯ ಕಸೂತಿ ಕುಪ್ಪಸ ತೊಡಿಸಿದ ಗುರುವೇ ಗಂಡನನ್ನು ಶರೀಫರು ಬಲು ಅಭಿಮಾನದಿಂದ ನೆನೆಸ್ಕೊಳ್ತಾರೆ ಮತ್ತು ಕೊಂಡಾಡ್ತಾರೆ. ಗಂಡ ಬರೀ ಗಂಡನಲ್ಲ, ಅಭಿಮಾನ ದೇವತೆ. ಆ ಗಂಡನು ಮೈಗೆ ಮೈ ಸುಖ ಕೊಡುವ ಮರ್ತ್ಯವ ಮಳ್ಳ ಗಂಡನಲ್ಲ. ಜೀವಕ್ಕೆ ಜೀವಸುಖ, ಭಾವಕ್ಕೆ ಭಾವಸುಖ, ಆತ್ಮಕ್ಕೆ ಆತ್ಮರತಿ ಸುಖವಿತ್ತು ಸಲಹುವ ಶಿವದೇವ ಗಂಡ. ಆ ಗಂಡ ಶರೀಫರ ಸಂಸಾರದ ವಿಷಯ ವಾಸನೆಯ ತಿಪ್ಪಿಗುಂಡಿಗೆ ಅರುಹಿನ ಕಿಚ್ಚಿಟ್ಟು ಒಳಗೆಲ್ಲ ಬೆಳ್ಳನೆ ಬೆಳಕಾದ ದೇವಗಂಡ. ಆತ್ಮಾನಂದದ ಅಮೃತತ್ವ ದಯಪಾಲಿಸಿದ ರಸಋಷಿ. ಆ ಗಂಡ ಎಲ್ಲರಂಥ ತೊಗಲ ಗಂಡನಲ್ಲ, ತತ್ವದ ಗಂಡ. ಅವನು ಗಂಡನ ಗಂಡರ ಗಂಡ ಬಲು ಪುಂಡ ಅನ್ನೋದನ್ನೇ ಶರೀಫರು ಎಲ್ಲರಂಥವನಲ್ಲ ನನ್ನ ಗಂಡ ಬಲ್ಲಿದನು ಪುಂಡ ಎಲ್ಲರಂಥವನಲ್ಲ ನನ್ನ ಗಂಡ ಅಂತ ಹೇಳ್ತಾರೆ. ಶರೀಫರು ತಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಮೂರು ಮಜಲುಗಳಲ್ಲಿ ಬಣ್ಣಿಸಿದ್ದಾರೆ. ಮೊದಲನೆಯದ್ದೇ ತಾಯಿ ತಂದೆಗಳ ಮಣ್ಣಿನ ಮಾಯದ ಮರೆವಿನ ಮನೆ. ಈ ಮಾಯಾ ಮರೆವಿನ ಮನೆಯಲ್ಲಿ ಮನೆ ಸೋರಿ ಮನವು ಹೊನ್ನು ಹೆಣ್ಣು ಮಣ್ಣುಗಳೆಂಬ ಮೂವರು ಪ್ರೀತಿ ಗೆಳತಿಯರ ಮಾತಿನಲ್ಲಿದ್ದ ಶರೀಫರನ್ನು ಗೋವಿಂದ ಭಟ್ಟರು ತಮ್ಮ ಅರಿವಿನ ಅರಮನೆಗೆ ಕೊಂಡೊಯ್ದರು. ಅಲ್ಲಿ ಅಕ್ಕರತೆಯಿಂದ ನೋಡಿಕೊಂಡರು. ಮನುಷ್ಯನೊಡನೆ ಹುಟ್ಟಿನಿಂದಲೇ ಬರುವ ಪಂಚೇಂದ್ರಿಯಗಳೆಂಬ ಕಕ್ಕುಲಾತಿಯ ಅಣ್ಣ ತಮ್ಮ ಅಕ್ಕ ತಂಗಿಯರನ್ನು ಗಂಡನು ಅಗಲಿಸಿದನು. ಹೆಂಡತಿಯ ಅಂಗಾಂಗಗಳನ್ನು ನಿರ್ಮಲಗೊಳಿಸಿದನು. ಅಂತರಂಗ ಬಹಿರಂಗಗಳನ್ನು ಹದಗೊಳಿಸಿದನು. ದೇವಗಂಡನು ತನ್ನ ಅರುಹಿನ ಅರಮನೆಯಲ್ಲಿಯೂ ಬಹುಕಾಲ ಬಾಳ್ವೆ ಮಾಡಲಿಲ್ಲ. ಶರೀಫರು ಆ ದೈವಿ ಬದುಕನ್ನು ಅತ್ತಿಮಾವರ ಮನೆಯ ಬಿಡಿಸಿದನೆ, ಎನ್ನನ್ನು ಒಯ್ದು ರತ್ನ ಜ್ಯೋತಿಯ ಪ್ರಭೆಯೊಳಗಿರಿಸಿದನೆ ಅಂತ ಹೇಳ್ತಾರೆ. ಅಲ್ಲಿ ಎತ್ತ ಹೋಗದೆ ಚಿತ್ತವಗಲದೆ ಗೊತ್ತಿನಲ್ಲೇ ಕಾಯ್ದು ಎನಗೆ ಮುತ್ತಿನ ಮೂಗುತಿಯ ಕೊಟ್ಟನೆ, ನಯದಿಂದಲಿಟ್ಟನೆ ಅಂತ ಶರೀಫರು ಹಾಡ್ತಾರೆ. ಗುರುದೇವನು ತಮಗೆ ಬೆಳಗಿನ ಅರುಹಿನ ಮೂಗುತಿ ಕೊಟ್ಟಿದ್ದನ್ನು ಶರೀಫರು ನೆನೆಸ್ಕೊಳ್ತಾರೆ. ಇನ್ನು ಈ ತತ್ವ ಪದದ ಒಂದೊಂದೇ ಪ್ಯಾರಾದ ಅರ್ಥವನ್ನು ನೋಡೋಣ.
ಎಲ್ಲರಂಥವನಲ್ಲ ನನಗಂಡ ಬಲ್ಲಿದನು ಪುಂಡ ಎಲ್ಲರಂಥವನಲ್ಲ ನನಗಂಡ. ಎಲ್ಲರಂಥವನಲ್ಲ ಕೇಳೆ ಸೊಲ್ಲು ಸೊಲ್ಲಿಗೆ ಬೈದು ನನ್ನ ಎಲ್ಲಿಗೋಗದಾಂಗ ಮಾಡಿಟ್ಟ ಕಾಲ್ ಮುರಿದು ಬಿಟ್ಟ ಎಲ್ಲರಂಥವನಲ್ಲ ನನಗಂಡ. ಅರ್ಥ ಹೇಗಿದೆ? ಶ್ರೀ ಸಂತ ಶಿಶುನಾಳ ಶರೀಫರು ತಮ್ಮ ಸದ್ಗುರುವನ್ನು ಗಂಡ ಅಂತ ಭಾವಿಸಿಕೊಂಡು ಅವರ ವ್ಯಕ್ತಿತ್ವವನ್ನೇ ಈ ಇಡೀ ಪದ್ಯದ ಮೂಲಕ ವಿವರಿಸ್ತಾ ಹೋಗ್ತಾರೆ. ಸದ್ಗುರು ಅನ್ನುವಂತಹ ಈ ನನ್ನ ಗಂಡ ಮಾಮೂಲಿ ಗಂಡಂದಿರಂತಲ್ಲ, ಇವನು ಎಲ್ಲವನ್ನ ಅರಿತಿರುವಂತಹ, ಎಲ್ಲವನ್ನ ಬಲ್ಲಂತಹ ಪುಂಡ, ಇವನ ಮುಂದೆ ಬೇರೆ ಯಾರ ಆಟವೂ ನಡೆಯುವುದಿಲ್ಲ ಅಂತ ಹೇಳ್ತಾರೆ. ಇಂತಹ ಗಂಡನ ಸಂಗ ಮಾಡಿದ ನನ್ನನ್ನು ಬೈತಾ ಸ್ವೇಚ್ಛಾಚಾರಿಯಾಗಿದ್ದ ನನ್ನ ಮನಸ್ಸನ್ನು ಹದ್ದುಬಸ್ತಿನಲ್ಲಿಟ್ಟು ಅತ್ತಿತ್ತ ಅಲುಗಾಡದಂತೆ ಕಾಲು ಮುರಿದು ಬಿಟ್ಟ. ನಾನು ಸದಾ ಇವನ ಬಗ್ಗೆ, ಇವನ ಮಾತಿನ ಬಗ್ಗೆ, ಇವರ ತತ್ವ ಆದರ್ಶಗಳ ಬಗ್ಗೆ ಮಾತ್ರ ಯೋಚಿಸುವಂತೆ ಮಾಡಿ ಬೇರೆ ವಿಷಯಗಳ ಬಗ್ಗೆ ಮನ ಹರಿಯದಂತೆ ಮಾಡಿಬಿಟ್ಟ ಅಂತ ಈ ಪದ್ಯದ ಮೂಲಕ ಹೇಳ್ತಾರೆ. ಮಾತಾಪಿತರು ಮನೆಯೊಳಿತಿರಲು ಮನಸೋತು ಮೂವರು ಪ್ರೀತಿ ಗೆಳೆತನ ಮಾತೊಳಿರುತ್ತಿರಲು ಮೈನರೆತು ಮಾಯದಿ ಘಾತವಾಯಿತು ಯೌವನವು ಬರಲು ದೂತೆ ಕೇಳ್ ನಿಮ್ಮವನು ಶೋಭನ ರೀತಿಚಾರವನೆಲ್ಲ ತೀರಿಸಿ ಪ್ರೀತಿಯಲಿ ಮೈಮಾಟ ಮಾಡಿದನೆ ಮಮತೆಯಲಿ ಕೂಡಿದ ಎಲ್ಲರಂಥವನಲ್ಲ ನನಗಂಡ. ಅಂದರೆ ಹಿಂದಿನ ವಾಸನಾ ಕರ್ಮಗಳನ್ನು ಪೂರೈಸಿಕೊಳ್ಳಲಿಕ್ಕೆ ವಿಧಿ ನಿಯಮದಂತೆ ತಂದೆ ತಾಯಿಯರ ಸಮಾಗಮದಿಂದ ಈ ದೇಹ ದೊರೆತಿರುತ್ತದೆ. ಮಾತಾಪಿತರು ಅಕ್ಕರೆಯಿಂದ ಮಕ್ಕಳನ್ನು ಪೋಷಿಸುವ ಹಾಗೆ ಈ ದೇಹ ನಮ್ಮ ಇಂದ್ರಿಯಗಳನ್ನು ಪೋಷಿಸ್ತಾ ಇರ್ತದೆ. ತ್ರಿಗುಣಗಳು ಅಂದರೆ ಸತ್ವ, ತಮೋ, ರಜೋ, ಈ ತ್ರಿಗುಣಗಳು, ಈ ಮೂರು ಗುಣಗಳು ಇಂದ್ರಿಯ ಮುಖೇನ ಪಂಚಭೂತಾತ್ಮಿಕವಾದ ಶರೀರವನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರ್ತವೆ. ದೊಡ್ಡವಳಾದ ಹೆಣ್ಣು ಹುಡುಗಿಯ ಮನಸ್ಸು ವಿಷಯಾಸಕ್ತಿಯಿಂದ ಚಂಚಲಗೊಂಡು ತನಗೆ ಬೇಕಾದಂತೆ ಬೇಕಾದ ಗೆಳೆಯರೊಡನೆ ಕೂಡಿ ಆನಂದದಲ್ಲಿರುವಾಗ ತಿಳಿದವರೆಲ್ಲ ಕೂಡಿ ನನ್ನನ್ನು ಗುರುವೆಂಬ ಗಂಡನೊಂದಿಗೆ ಮದುವೆ ಮಾಡಿಬಿಟ್ಟರು. ಅವನ ಪ್ರೀತಿಗೆ ಮೈಸೋತ ಮನಸೋತ ನಾನು ಅವನ ಎಲ್ಲ ರೀತಿ ರಿವಾಜಿಗೆ ಮನ್ನಣೆಯನ್ನಿತ್ತೆ. ಅಂಥ ಒಬ್ಬ ಗಂಡನನ್ನು ನಾನು ಪಡೆದುಕೊಂಡೆ ಅಂತ ಶರೀಫರು ತಮ್ಮನ್ನು ತಾವು ತಮ್ಮ ಮನಸ್ಥಿತಿಯನ್ನು ಒಂದು ಹೆಣ್ಣು ಮಗಳಿಗೆ ಹೋಲಿಸಿಕೊಂಡು ಈ ತತ್ವಪದದಲ್ಲಿ ಗುರುವಿನ ಮಹತ್ವವನ್ನು ಹೇಳ್ತಾ ಹೋಗ್ತಾರೆ. ಅಕ್ಕ ತಂಗಿಯರಾರು ಮಂದಿಗಳ ಅಗಲಿಸಿದ ನೈವರು ಕಕ್ಕುಲಾತಿಯ ಅಣ್ಣ ತಮ್ಮಗಳ ನೆದರೆತ್ತಿ ಮೇಲಕ್ಕೆ ನೋಡಗೊಡನೆ ಹತ್ತು ದಿಕ್ಕುಗಳ ಮಾಡಿದನೆ ಮರುಳ ತೆಕ್ಕೆಯೊಳು ಬಿಗಿದಪ್ಪಿ ಸುರತಾನಂದ ಸುಖತಾಂಬೂಲ ರಸಗುಟಕಿಕ್ಕಿ ಅಕ್ಕರತಿಯಲಿ ನಗುವನು ತಾ ಬಲು ರಸಿಕನೀತ ಎಲ್ಲರಂಥವನಲ್ಲ ನನಗಂಡ. ಅಂದರೆ ಸದ್ಗುರು ಅನ್ನುವಂತಹ ಗಂಡನನ್ನು ವರಿಸಿದ ನಂತರ ಅವನು ನನ್ನ 6 ಮಂದಿ ಅಕ್ಕ ತಂಗಿಯರಾದಂತಹ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭ ಅನ್ನುವಂಥ ಅರಿಷಡ್ವರ್ಗಗಳನ್ನು ನನ್ನಿಂದ ಅಗಲಿಸಿದ. ನನ್ನ 5 ಮಂದಿ ಅಣ್ಣ ತಮ್ಮಂದಿರನ್ನು ಅಂದರೆ ಪಂಚೇಂದ್ರಿಯಗಳನ್ನು ಅಗಲಿಸಿ ದೇಹ ಭಾವನೆ ಅಳೆಯುವಂತೆ ಮಾಡಿದ. ನನ್ನ ಗಮನವನ್ನು ನಾಸಿಕಾಗ್ರದಲ್ಲಿ ನೆಲೆ ನಿಲ್ಲುವಂತೆ ಮಾಡಿ ನಿಜಾನಂದದ ಒಂದು ಅರಿವನ್ನು ಕೊಟ್ಟು ಅವನ ಕರುಣೆ ಎಂಬ ತೆಕ್ಕೆಯಿಂದ ಬಂಧಿಸಿ ಜ್ಞಾನವೆಂಬ ತಾಂಬೂಲದ ಗುಟುಕನ್ನಿತ್ತು ದಶ ದಿಕ್ಕಿನಲ್ಲೂ ತನ್ನನ್ನೇ ತಾನು ಕಾಣುವಂತೆ ಮಾಡಿ ತಾನೇನು ಅರಿಯದವನಂತೆ ನನ್ನನ್ನು ನೋಡಿ ನಸುನಗುತ್ತಿರುವ ರಸಿಕ ಈ ನನ್ನ ಗಂಡ, ಈ ನನ್ನ ಸದ್ಗುರು ಅಂತ ಶರೀಫರು ಇಲ್ಲಿ ಹೇಳ್ತಾರೆ. ತುಂಟ ಸವತಿಯ ಸೊಂಟ ಮುರಿಹೊಡೆದ ಒಣಪಂಟ ಮಾತಿನ ಗಂಟು ಕಳ್ಳರ ಮನೆಗೆ ಬರಗೊಡದ, 18 ಮಂದಿ ಕುಂಟಲಿಯರ ಹಾದಿಯನು ಕಡಿದ, ಕುಂಟ ಕುರುಡಾರೆಂಟು ಮಂದಿ ಗಂಟು ಬಿದ್ದರೆ ಅವರ ಕಾಣುತ ಗಂಟಲಕ್ಕೆ ಗಾಣಾದ ನೇಳಕ್ಕ ತಕ್ಕವನೇ ಸಿಕ್ಕ ಎಲ್ಲರಂಥವನಲ್ಲ ನನ್ನ ಗಂಡ. ಅಂದರೆ ಸದ್ಗುರು ಅನ್ನುವಂತಹ ನನ್ನ ಗಂಡ ಸ್ವೇಚ್ಛಾಚಾರಿಯಾಗಿದ್ದ ನನ್ನ ಮನಸ್ಸನ್ನು ಧ್ಯಾನವೆಂಬ ಬಡಗಿಯಿಂದ ಬಡಿದು ಅದರ ಸೊಂಟ ಮುರಿದು ಅತ್ತಿತ್ತ ಅಲುಗಾಡದಂತೆ ಮಾಡಿಬಿಟ್ಟ. ಬರೀ ಒಣ ವೇದಾಂತ ಮಾತಾಡೋದ್ರಿಂದ, ವೃಥಾ ಕಾಲಹರಣ ಮಾಡೋದ್ರಿಂದ ದೂರ ಇಟ್ಟು 18 ಮಂದಿ ಅಂದರೆ ಜ್ಞಾನೇಂದ್ರಿಯಗಳು, 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, 5 ಪಂಚಪ್ರಾಣಗಳು, ಮನಸ್ಸು, ಬುದ್ಧಿ, ಚಿತ್ತ ಅನ್ನುವಂತಹ 3 ತಲೆಹಿಡಿಕೆಯರಿಂದ ಆಗುವ ಬಾಧೆ ತಪ್ಪಿಸಲು ಅವರು ಬರುವ ದಾರಿಯನ್ನೇ ಮುಚ್ಚಿಬಿಟ್ಟ. ಏಕಾಗ್ರತೆಯಿಂದ ಧ್ಯಾನ ಮಾಡುವಂತೆ ಮಾಡಿದನು. ಅಲ್ಲದೆ ನನ್ನ ಮನಸ್ಸು ಅಷ್ಟಸಿದ್ಧಿಗಳ ಗೊಡವೆಗೆ ಹೋಗದಂತೆ ಮಾಡಿ ಅಷ್ಟ ಮದಗಳನ್ನು ಗಂಟಲಿಗೆ ಉರುಳು ಬೀಳುವಂತೆ ಹಿಡಿದು ಎಳೆದು ನನ್ನ ತಂಟೆಗೆ ಬಾರದಂತೆ ಇರಿಸಿದ. ನನಗೆ ತಕ್ಕನಾದ ಗಂಡನೇ ಸಿಕ್ಕ ಅಂತ ಇಲ್ಲಿ ಶರೀಫರು ಹೇಳ್ತಾ ಹೋಗ್ತಾರೆ. ಅತ್ತೆ ಮಾವರ ಮನೆಯ ಬಿಡಿಸಿದನೆ, ಮತ್ತಲ್ಲಿ ಪ್ರೀತಿಯ ಮಕ್ಕಳೈವರ ಮಮತೆ ಕೆಡಿಸಿದನೆ, ಕೈ ಹಿಡಿದು ತಂದು ರತ್ನ ಜ್ಯೋತಿಯ ಪ್ರಭೆಯೊಳಿರಿಸಿದನೆ, ಎತ್ತ ಹೋಗದೆ ಚಿತ್ತ ಅಗಲದೆ ಗೊತ್ತಿನಲ್ಲೇ ಇಟ್ಟು ನನ್ನ ಮುತ್ತಿನ ಮೂಗುತಿಯ ಕೊಟ್ಟಾನೆ, ಇನ್ನೆಂಥ ದಿಟ್ಟನೆ ಎಲ್ಲರಂಥವನಲ್ಲ ನನ್ನ ಗಂಡ. ಅಂದರೆ ಯಾರೇ ಆಗಿರಲಿ ಅವರು ತಮ್ಮ ಕರ್ಮಗಳನ್ನು ಈಶ್ವರಾರ್ಪಣ ಭಾವನೆಯಿಂದ ಮಾಡಿದಾಗ ಅದು ಪಾರಮಾರ್ಥ ಆಗುತ್ತದೆ. ಇಂತಹ ಕಾರ್ಯಗಳಿಂದ ದೊರೆತ ಕರ್ಮಫಲ ಬಾಧಿಸೋದಿಲ್ಲ, ನಮ್ಮನ್ನು ಕಾಡಿಸೋದಿಲ್ಲ.
ಅದರ ಬದಲಿಗೆ ಕಾರ್ಯಗಳನ್ನು, ಕರ್ಮಗಳನ್ನು ಲೌಕಿಕ ಸುಖಕ್ಕೋಸ್ಕರ ಮಾಡುವಾಗ ಪಾಪ ಪುಣ್ಯ ಅನ್ನುವಂತಹ ಫಲಗಳು ದೊರೀತವೆ. ಅವು ಜೀವಿಯ ಹುಟ್ಟು ಸಾವಿಗೆ ಕಾರಣ ಆಗ್ತವೆ. ನನ್ನ ಸದ್ಗುರು ಅನ್ನುವಂತಹ ಗಂಡ ಇಂತಹ ಕರ್ಮದ ವಿವರ ತಿಳಿಸಿ ನಾನಂತಹ ಕರ್ಮ ಎಸಗದಂತೆ, ನನ್ನಿಂದ ಅಂತಹ ತಪ್ಪು ಆಗದಂತೆ, ಅಂದರೆ ಪಾಪ ಪುಣ್ಯ ಅನ್ನುವಂತಹ ಅತ್ತೆ ಮಾವನ ಮನೆಯಿಂದ ದೂರ ಇರಿಸಿ ಸಂಚಿತ ಆಗಾಮಿ ಪ್ರಾರಬ್ಧ ಅನ್ನುವಂತಹ ಕರ್ಮಫಲದಿಂದ ನನ್ನನ್ನು ಮುಕ್ತನನ್ನಾಗಿಸಿ ಪಂಚಭೂತದಿಂದ ಆದ ದೇಹದ ಹಂಬಲ ಕಳೆದು ಧ್ಯಾನ ಮಾಡುವ ಬಗ್ಗೆ ತಿಳಿಸಿ ಧ್ಯಾನಕ್ಕೆ ಹಚ್ಚಿ ಆತ್ಮಜ್ಯೋತಿ ಎಂಬ ಮುತ್ತಿನ ಮೂಗುತಿಯನ್ನು ನನಗೆ ತೊಡಿಸಿದ ನನ್ನ ಸದ್ಗುರು, ನನ್ನ ಗಂಡ ಚಿತ್ಸುಖಾನಂದದಲ್ಲಿ ನನ್ನನ್ನು ಇಟ್ಟ, ಇವನೆಂತಹ ದಿಟ್ಟ ನೋಡೆ ಅಂತ ಶರೀಫರು ಇಲ್ಲಿ ಹೇಳ್ತಾರೆ. ಕಾಂತೆ ಕೇಳೆ ಕರುಣಗುಣದಿಂದ ಎನಗಿಂತ ಪುರುಷನು ಬಂದು ದೊರಕಿದ ಪುಣ್ಯಫಲದಿಂದ ಎನ್ನಂತರಂಗದ ಕಾಂತ ಶ್ರೀ ಗುರುನಾಥ ಗೋವಿಂದ. ಅಂದರೆ ಓ ಕಾಂತೆ, ಕಾಂತೆ ಅಂದರೆ ಮನಸ್ಸನ್ನು ಗಮನದಲ್ಲಿಟ್ಟುಕೊಂಡು ಶರೀಫರು ಇಲ್ಲಿ ಹೇಳ್ತಾರೆ. ಓ ಮನಸ್ಸೇ ಕೇಳು, ಶಾಂತಿಯಿಂದ ಇಂತಹ ಸತ್ಪುರುಷನಾದ ಗಂಡನು ನನಗೆ ಯಾವುದೋ ಪುಣ್ಯ ಫಲದಿಂದ ದೊರಕಿದ್ದಾನೆ. ಇವನು ನನ್ನನ್ನು ಏಕಾಂತದಲ್ಲಿ ಧ್ಯಾನ ಮಾಡಲು ಹಚ್ಚಿ ಮನಭ್ರಾಂತಿಯನ್ನು ತೊಲಗಿಸಿ ಆತ್ಮಾನಂದವನ್ನು ಉಣಿಸಿ ಭವಸಾಗರವನ್ನು ದಾಟಿಸಿ ಈ ಜನ್ಮ ಸಾರ್ಥಕ ಆಗುವ ಹಾಗೆ ಮಾಡಿದ್ದಾನೆ. ಓ ಮನಸ್ಸೇ ಕೇಳು ಅಂತ ಎಲ್ಲರಂಥವನಲ್ಲ ನನ್ನ ಗಂಡ ಅಂತ ಹೇಳ್ತಾರೆ. ಕಾಂತೆ ಬಾರೆಂತೆಂದು ಕರದೆ ಕಾಂತ ಮಂದಿರದೊಳಗೆ ಒಯ್ದು ಭ್ರಾಂತಿ ಭವದುರಿತವನ್ನು ಹರಿಸಿದನೆ ಚಿತೆಯನು ಚಿಂತೆಯನ್ನು ಮರೆಸಿದ ಎಲ್ಲರಂಥವನಲ್ಲ ನನ್ನ ಗಂಡ. ಅಂದರೆ ಓ ಮನಸ್ಸೇ ನೋಡು, ನನ್ನ ಭವಸಾಗರವನ್ನು ದಾಟಿಸಿದಂತಹ ಈ ಗಂಡ, ಹೀಗೆ ಮಾಡಿದವನು ಬೇರೆ ಯಾರೂ ಅಲ್ಲ, ಅವನೇ ನನ್ನ ಅಂತರಂಗದ ಸದ್ಗುರುವಾದ ಕಾಂತ ಗೋವಿಂದ ಎಂದು ಶ್ರೀ ಸಂತ ಶಿಶುನಾಳ ಶರೀಫರು ತನ್ನ ಸದ್ಗುರುವಾದ ಗುರು ಗೋವಿಂದರ ವ್ಯಕ್ತಿತ್ವವನ್ನು ಈ ಪದ್ಯದ ಮೂಲಕ ಕೊಂಡಾಡ್ತಾರೆ. ಒಟ್ಟಾರೆಯಾಗಿ ಈ ಪದ್ಯದ ಭಾವಾರ್ಥವನ್ನು ನೋಡೋದಾದರೆ, ಜೀವಾತ್ಮನೇ ಬಾಳಿನ ವೇದಿಕೆಯ ಮೇಲೇರಿ ನಿಂತಹ ವಧು, ಪರಮಾತ್ಮನೇ ವರ. ಇವರಿಬ್ಬರ ಪಾರಮಾರ್ಥಿಕ ಲಗ್ನ ನೆರವೇರಿತು. ಅದರಿಂದ ಮಾಯೆ ಮುಟ್ಟಿದ ಮುಟ್ಟಿದೋಷದಿಂದ ದೇಹ ಮನ ಭಾವಕ್ಕೆ ಬಂದ ಭವರೋಗಗಳು ಒಂದೊಂದಾಗಿ ಅಳಿದವು. ಸ್ಥೂಲತನು ಶುದ್ಧವಾಯಿತು, ಭಾವತನು ಜಾಗೃತವಾಯಿತು, ಸೂಕ್ಷ್ಮ ಶರೀರ ಸಂವೇದನೆಗೊಂಡಿತು. ಶರೀಫರು ಗಂಡನನ್ನು ಗೋವಿಂದ ಭಟ್ಟರೆಂದು ಹಾಡದೆ ಗೋವಿಂದನೆಂದೇ ಶಿವನೆಂದೇ ಕೊಂಡಾಡಿದ್ದಾರೆ. ಕಿಂಕರನೇ ಸತಿಯಾದನು, ಶಂಕರನೇ ಪತಿಯಾದನು. ಜೀವಾತ್ಮ ಪರಮಾತ್ಮರ ನಿರ್ವ್ಯಾಜ ನಿಷ್ಕಲ್ಮಶ ಅನುಭಾವ ಜೀವನಕ್ಕೆ ಶರೀಫರ ಪರಿಶುದ್ಧ ಬದುಕು ಒಂದು ಜೀವಂತ ಉದಾಹರಣೆಯಾಯಿತು. ಸತಿ ಪತಿ ಭಾವದ ಮಧುರ ಭಕ್ತಿಗೆ ಶರೀಫರ ಬಾಳು ಭವ್ಯ ದರ್ಶನ, ದಿವ್ಯ ನಿದರ್ಶನವಾಗಿದೆ. ವೈವಾಹಿಕ ಪರಿಭಾಷೆಯಲ್ಲಿ ಶರೀಫರು ಅಂತರಂಗದ ಬೆಳವಣಿಗೆಯನ್ನು ಬಲು ಹದವರಿತು ನಿವೇದಿಸಿದ್ದಾರೆ.
ತೆಕ್ಕೆಯೊಳು ಬಿಗಿದಪ್ಪಿ ಸುರತಾನಂದ ಸುಖ ತಾಂಬೂಲ ರಸಗುಟ ಕಿಕ್ಕಿ ಅನ್ನುವಲ್ಲಿ ಭಾಷೆ ಶೃಂಗಾರವಾದರೂ ಅಲ್ಲಿಯ ಚಿತ್ರಣ ಲೌಕಿಕ ಜೀವನದಂತಿದ್ದರೂ ಅಲ್ಲಿ ಮಿಡಿಯುವ ಭಾವ, ಭಾಷೆ, ಅರ್ಥ ಎಲ್ಲವೂ ಆಧ್ಯಾತ್ಮಿಕ. ಅದರಿಂದಾಗಿ ಕಾಮದ ಬದಲು ಶುದ್ಧ ಪ್ರೇಮ ಅವರ ತತ್ವದ ತುಂಬೆಲ್ಲ ಹಾಲು ಜೇನಾಗಿ ಸೂಸುತ್ತದೆ. ಅಮೃತತ್ವ ಕೆನೆಗಟ್ಟಿ ನಿಂತಿದೆ ಎನ್ನಿಸದೇ ಇರದು. ಶರೀಫರ ತತ್ವಪದಗಳು ಹಾಲ್ಜೇನಿನ ಹೊಳೆ, ಅಮೃತದ ಮಡು, ಮಿಂದವನ ಮನವೆಲ್ಲ ಮಡಿಯಾಗುವುದು. ಅನುಭಾವಿಗಳ ಪಾರಮಾರ್ಥಿಕ ಜೀವನವನ್ನು ಅವಲೋಕಿಸಿದರೆ ಅವರೆಲ್ಲರೂ ಸತಿಯರು, ಪರಮಾತ್ಮನೊಬ್ಬನೇ ಪತಿ. ಶರೀಫರಿಗೆ ಗುರು ಕೇವಲ ಗುರುವಷ್ಟೇ ಅಲ್ಲ, ಅವನೇ ದೇವರು, ಅವನೇ ನೆಲದ ಮೇಲೆ ನಡೆದಾಡುವ ಜೀವಂತ ದೇವ. ಶರೀಫರೂ ತಾನೇ ಸತಿಯಾಗಿ ಗುರುವನ್ನೇ ಪತಿಯಾಗಿ ಮಾಡಿಕೊಂಡಿದ್ದಾರೆ. ಶರೀಫರು ತಾವು ಗಂಡಾದರೂ ಹೆಣ್ಣಿನ ಎಲ್ಲ ಗುಣಗಳನ್ನು ತಮ್ಮಲ್ಲಿ ಆರೋಪಿಸಿಕೊಂಡು ಶೃಂಗಾರ ಭಾವ ತಾಳುತ್ತಾರೆ. ಮಾತಾಪಿತರ ಮನೆಯೊಳಿರುತ್ತಿರಲು ಮನಸೋತು ಮೂವರು ಪ್ರೀತಿ ಗೆಳೆತರ ಮಾತಿನೊಳಿರಲು ಮೈನರೆತು ಮಾಯದಿ ಘಾತವಾಯಿತು ಯೌವನವು ಬರಲು ಹೀಂಗಾಗುತ್ತಿರಲು ಅನ್ನುವಲ್ಲಿ ಕನ್ಯೆಯ ಅವಸ್ಥೆಯನ್ನು ತಾಳುತ್ತಾರೆ. ಆ ಕನ್ಯೆಯನ್ನು ಗುರುವಿನೊಡನೆ ಲಗ್ನಕ್ಕೆ ಕರೆದೊಯ್ಯುವರು. ಲಗ್ನವಾಗಿ ಶೋಭನ ಕಾರ್ಯವೂ ಕೈಗೂಡುತ್ತದೆ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ಎಂಬಂತಿದ್ದ ಗುರುವಿಲ್ಲದ ಗಂಡನಿಲ್ಲದ ಒಳಮನೆಗೆ ಗುರು ಬಂದ, ಅಂದರೆ ಗಂಡ ಬಂದ. ಜೀವ ಶಿವರ ಬೆರಿಕೆಯಾಯಿತು. ಆ ಬೆರಿಕೆಯಿಂದ ಅರಿಕೆ ಹುಟ್ಟಿತು, ಎಚ್ಚರ ಕಣ್ದೆರೆಯಿತು. ಶರೀಫರ ಪ್ರಾಣದ ಪಣತಿಗೆ ಗೋವಿಂದ ಭಟ್ಟರು ದೇವ ಜೀವನದ ಜೀವ ಜ್ಯೋತಿಯನ್ನು ಹೊತ್ತಿಸಿಟ್ಟರು. ಅದು ಆರದ, ಎಂದೂ ಆರದ, ಅಳಿಯದ ಅಮರ ನಂದಾದೀಪವಾಯಿತು. ಸಾಧಕರು ಗುರುವನ್ನು ಅರಸುವ ಕಷ್ಟಸಾಧ್ಯವಾದ ಈ ಹಾದಿಯನ್ನು ತುಳಿಯುತ್ತಾರೆ. ಗುರುವನ್ನು ಹುಡುಕಲು ಹಲವಾರು ರೀತಿಯ ತೊಂದರೆ ತಾಪತ್ರಯಗಳನ್ನು ಕೂಡ ತೆಗೆದುಕೊಳ್ಳುತ್ತಾರೆ. ಒಂದು ಜನ್ಮದಲ್ಲಿ ಏನೆಲ್ಲವೂ ಸಿಗಬಹುದು, ಸದ್ಗುರು ಸಿಕ್ಕಾನೋ ಇಲ್ಲವೋ ಎಂಬುದನ್ನು ಹೇಳಲಿಕ್ಕೆ ಬಾರದಂತೆ. ಇಂತಹ ಕಷ್ಟಸಾಧ್ಯವಾದ ಗುರುವನ್ನು ಹುಡುಕುವ ಕಾರ್ಯ ಶರೀಫರಿಗೆ ಪೂರ್ವ ಪುಣ್ಯದ ಬಲದಿಂದ ಬಲು ಸುಲಭವಾಯಿತು. ಹೆಚ್ಚು ಪರಿಶ್ರಮವಿಲ್ಲದೆ ಗೋವಿಂದ ಭಟ್ಟರು ಅವರಿಗೆ ಸಿಕ್ಕರು. ಆತ್ಮೀಯರೇ, ಈ ಅದ್ಭುತವಾದ ಮಾರ್ಮಿಕವಾದ ತತ್ವಪದದ ವಿಶ್ಲೇಷಣೆ ತಮಗೂ ಇಷ್ಟವಾಗಬಹುದು ಅಂತ ಭಾವಿಸ್ತಾ, ಇಷ್ಟ ಆಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಪದ್ಯಗಳ ಶಿಶುನಾಳ ಶರೀಫರ ಪದ್ಯಗಳ ತತ್ವಪದಗಳ ವಿಶ್ಲೇಷಣೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.